Welcome to my YouTube channel. ಇವತ್ತಿನ ವಿಶೇಷ ಗೌರಿ ಗಣೇಶ ಹಬ್ಬ.
Oh my God.
morning three twenty ಆಗಿತ್ತು. ನಮ್ಮ ಅತ್ತೆ ಆಲ್ರೆಡಿ ಎಲ್ಲ ಎದ್ದು ಎಲ್ಲ ಹೊರಗಡೆ ಗುಡಿಸಿ ರಂಗೋಲಿ ಎಲ್ಲ ಹಾಕಿ ಆಲ್ಮೋಸ್ಟ್ ಹೊರಗಡೆ ಎಲ್ಲ ರೆಡಿ ಮಾಡಿದರು. ನಾನು ನಮ್ಮ ಅತ್ತಿಗೆ ಎಲ್ಲ ಸೇರ್ಕೊಂಡು ಒಳಗಡೆ ಏನೇನೆಲ್ಲ ರೆಡಿ ಮಾಡ್ಕೋಬೇಕಿತ್ತು ಅದನ್ನೆಲ್ಲ ಮಾಡ್ಕೊತಾ ಇದ್ವಿ. ಫಸ್ಟು ಗಂಗೆ ಪೂಜೆ ಆಯಿತು. ಎಲ್ಲ ಸೇರಿ ಗಂಗೆ ಪೂಜೆ ಮಾಡಿ ಕಂಕಣ ಕಟ್ಕೊಂಡು ಒಳಗಡೆ ಗೌರಿನ ರೆಡಿ ಮಾಡ್ಕೊಂಡಿದ್ವಿ. ನೋಡಿ, ನಾನು ಸೀರೆ ಉಡ್ಸಿದ್ದೆ ಗೌರಿಗೆ ಇವತ್ತು. ಈ ಸಲ ಅಂತೂ ತುಂಬ ಸ್ಪೆಷಲ್ ಆಗಿತ್ತು, ಯಾಕಂದರೆ ಪಾಪು ಕೂಡ ಇದ್ದ. ಆ್ಯಂಡ್ ನಾವು ಪ್ರತಿ ಸಲ ಮಾಡಬೇಕಾದ್ರೂ ಗೌರಿ ಹಬ್ಬ ಅಥವಾ ಗಣೇಶ ಹಬ್ಬ ಏನೇ ಹಬ್ಬಗಳಿದ್ರೂ ನಾವು ಐನೋರನ್ನ ಕರೆಸಿ ಅವ್ರ ಕೈಯಲ್ಲೇ ಸ್ಥಾಪನೆ ಮಾಡಿಸಿ ಪ್ರತಿದಿನ ಸ್ಪೆಷಲ್ ಏನಾದರೂ ಮಾಡ್ತೀವಿ. ಆ್ಯಂಡ್ ಎಲ್ಲರೂ ಒಟ್ಟಿಗೆ ಸೇರಿ ಮೂರು ದಿನ ಆದಮೇಲೆ ನಾವು ಗಣೇಶನ ಕರ್ಕೊಂಡೋಗಿ ಬಿಡ್ತೀವಿ. ಕರ್ ಗಣೇಶನ ಬಿಡೋ ಟೈಮ್ ಅಂತೂ ಫುಲ್ ಎಮೋಷ್ನಲ್ ಆಗಿರ್ತೀವಿ ನಮ್ಮ ಮನೇಲಿ ಎಲ್ಲರೂ. Because ನಮಗೆ ಬಿಡೋಕ್ಕೆ ಮನಸ್ಸಿರಲ್ಲ, ಅಷ್ಟು ಕನೆಕ್ಟ್ ಆಗಿರ್ತೀವಿ. Because three ಡೇಸಿಂದ ನಾವು ನಮ್ಮ ಮನೇಲಿ ಜೋಪಾನವಾಗಿ ಕಾಯ್ತಾ ಇರ್ತೀವಿ. ಅದೆಲ್ಲ ಮುಗಿಸಿ ನಾವು ಹೋಗಿದ್ದು ಎ ಪಿ ಎಮ್ ಸಿ ಅಲ್ಲಿ ಇಟ್ಟಿರುವಂತಹ ಗಣೇಶನ ನೋಡೋದಕ್ಕೆ. ಯಾವ ಊರು ಅಂತ ಕೇಳಬೇಡಿ, ಇದು shimoga. shimoga ದಲ್ಲಿ ಯಾವಾಗಲೂ ಸ್ಪೆಷಲ್ಲಾಗಿ ಗಣೇಶನ ಇಡ್ತಾರೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಸಕ್ಕದಾಗಿ ಮಾಡಿದ್ದಾರೆ ಅಂತ. ಆ್ಯಂಡ್ ಇದು ಇನ್ನೊಂದು ಕಡೆ ಹೋಗಿದ್ವಿ, ವೇರ್ ನಾವು ಜ್ಯೂಸ್ ಕುಡಿಯೋಕ್ಕೆ ಹೋಗಿದ್ವಿ ಅಂತೇಳಿ ಪಕ್ಕದಲ್ಲೇ ಇಟ್ಟಿದ್ರು ನೋಡೋಕ್ಕೆ. ಆಲ್ಮೋಸ್ಟ್ ನನಗೆ ಮೈಸೂರಲ್ಲಿ ಮೈಸೂರು ಅಂಬಾರಿನೇ ನೋಡ್ದಂಗೆ ಆಯಿತು. ಅಲ್ಲಿ ಚಾಮುಂಡೇಶ್ವರಿ ಇರ್ತಾರೆ, ಇಲ್ಲಿ ಗಣೇಶ ಇದ್ದಾನೆ ಅಷ್ಟೇ. ಆ್ಯಂಡ್ ಈ ಪುಟ್ಟ ಇಲಿ ಮರಿ ನೋಡಿ ನಂಗೆ ತುಂಬ ಖುಷಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಆ್ಯಂಡ್ ಇದು ಆಲ್ಮೋಸ್ಟ್ ಮೈಸೂರು ಅರಮನೆ ಥರನೇ ಇತ್ತು. We were so satisfied, ಇಷ್ಟು ಚೆನ್ನಾಗಿ ಮಾಡಿದಾರಲ್ಲ, ಎಷ್ಟು ಕ್ರಿಯೇಟಿವ್ ಆಗಿ ಮಾಡಿದಾರಲ್ಲ ಅಂತ. ಆ್ಯಂಡ್ ಆ ಗಣೇಶನ ಹಬ್ಬದ ದಿನ ಅಲ್ಲಿ ಇಲ್ಲಿ ಹೋಗಿ ಈ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಕೂರಿಸಿರೋ ಗಣಪತಿ ನೋಡೋದೇ ಒಂಥರ ಮಜಾ ಅಂತ ಹೇಳ್ಬೋದು. ನಾವಂತೂ ಫುಲ್ಲು ಎಲ್ಲೆಲ್ಲಿ ಸಿಗುತ್ತೋ ಎಲ್ಲ ಕಡೆ ಗಣೇಶನ ನೋಡ್ಕೊಂಡು ಬಂದು ಫುಲ್ಲು ಖುಷಿಯಿಂದ ಗಣೇಶನ ಕಳಿಸ್ಕೊಟ್ವಿ. Thank you. That was it for today. Bye bye.